ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ನವನೂತನ NAVARATRI ನವದುರ್ಗೆಯರು ಸೀರೀಸ್ನಲ್ಲಿ ಇವತ್ತು ಕಾತ್ಯಾಯಿನಿ ದೇವಿ ಮತ್ತು ದಶಮಹಾವಿದ್ಯಾತಂತ್ರದ ಚಿನ್ನಮಸ್ತಾದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಕಾತ್ಯಾಯಿನಿ ದೇವಿ NAVARATRIಯ ಆರನೇ ದಿನ ಆರಾಧಿಸಲ್ಪಡುವ ಆರೂಢ ಶಕ್ತಿ. ಅರುಣವರ್ಣ ಈಕೆಯದ್ದು, ಶಕ್ತಿಯ ದುಷ್ಟ ಸಂಹಾರದ ಪ್ರತೀಕ. ಪುರಾಣದ ಪೌರಾಣಿಕ ಕಥೆ ಹೀಗಿದೆ. ಮಾರ್ಕಾಂಡೇಯ ಪುರಾಣ ಹಾಗೂ ಸ್ಕಂದ ಪುರಾಣದ ಪ್ರಕಾರ ದುರ್ಗೆಯ ಪರಮ ಭಕ್ತನಾದ ಕಾತ್ಯಾಯನ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಕಾತ್ಯಾಯನ ಮಹರ್ಷಿ ತಪಸ್ಸು ಮಾಡಿ ಆಕೆಯನ್ನು ಒಲಿಸಿಕೊಂಡಾಗ ಆಕೆ ಪ್ರತ್ಯಕ್ಷಳಾಗಿ ನಾನು ನಿನ್ನ ಮಗಳಾಗಿ ಜನಿಸ್ತೀನಿ ಅಂಥೇಳಿ ಆಶೀರ್ವಾದ ಮಾಡಿದ್ಲಂತೆ ಅವಳು. ಹೀಗೆ ಪುರಾಣದ ಕತೆ ಬರುತ್ತೆ. ದುರ್ಗಾದೇವಿಯ ಆರನೇ ಅವತಾರವಾದ ಕಾತ್ಯಾಯಿನಿ ಯುದ್ಧದ ದೇವತೆ ಎಂದು ಕರೆಯುತ್ತಾರೆ. ತಾಯಿಯ ರೂಪವು ಅತ್ಯಂತ ದೈವಿಕವಾಗಿದೆ. ನಾಲ್ಕು ತೋಳುಗಳಿವೆ ಆಕೆಗೆ. ತನ್ನ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಕಮಲದ ಹೂವನ್ನು, ಇನ್ನೊಂದು ಕೈಯಲ್ಲಿ ಖಡ್ಗವನ್ನು, ಇನ್ನೆರಡು ಕೈಯಲ್ಲಿ ಅಭಯ ಮುದ್ರೆ ಹೊಂದಿದ್ದು ಸಿಂಹವಾಹಿನಿಯಾಗಿದ್ದಾಳೆ. ಶಾಸ್ತ್ರಗಳ ಪ್ರಕಾರ ತಾಯಿಗೆ ಹಳದಿ ಬಣ್ಣ ಎಂದರೆ ತುಂಬ ಇಷ್ಟವಂತೆ. ಈಕೆಯನ್ನು ವಿಧಿ ಪ್ರಕಾರ ಪೂಜಿಸಿದರೆ ಹೆಣ್ಣು ಮಕ್ಕಳ ವಿವಾಹ ಶೀಘ್ರದಲ್ಲೇ ಆಗುತ್ತೆ ಹಾಗೂ ಸೂಕ್ತವರ ದೊರೆಯುತ್ತಾನೆ ಎಂಬ ನಂಬಿಕೆ ಇದೆ. ಈಕೆಯನ್ನು ಹಳದಿ ಮತ್ತು ಕೆಂಪು ಹೂವಿನಿಂದ ಪೂಜಿಸಬಹುದು. ಈಕೆಗೆ ಐದು ಥರದ ಹಣ್ಣು, ಒಂದು ಬಗೆಯ ಸಿಹಿ ತಿನಿಸು, ಜೇನುತುಪ್ಪವನ್ನು ಸಮರ್ಪಿಸಿ ಪೂಜಿಸಬಹುದು. ಇನ್ನು ಕಾತ್ಯಾಯನಿ ಸ್ತುತಿ ಮಂತ್ರ ಹೀಗಿದೆ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಸ್ತುತಿ ಮಂತ್ರ. ಇದನ್ನು ಹೇಳ್ಕೋಬಹುದು. ಇನ್ನು ದಶಮಹಾವಿದ್ಯೆಯಲ್ಲಿ ಬರುವ ಆರನೇ ಶಕ್ತಿ ರೂಪ ಚಿನ್ನಮಸ್ತಾದೇವಿ. ಈಕೆ ತಂತ್ರಗಳ ದೇವ ತಂತ್ರಗಳ ದೇವತೆ. ಅತ್ಯಂತ ರಹಸ್ಯಮಯ ಮತ್ತು ತ್ಯಾಗದ ಸಂಕೇತವಾದ ಚಿನ್ನಮಸ್ತಾದೇವಿ. ಚಿನ್ನಮಸ್ತಾದೇವಿ ಸ್ವತಃ ತಲೆ ಕತ್ತರಿಸಿಕೊಂಡಿರುವ ರೂಪದಲ್ಲಿ ಕಾಣಿಸ್ತಾಳೆ. ದಶಮಹಾವಿದ್ಯೆಯಲ್ಲಿ ಬರುವ ಉಗ್ರರೂಪ ಈಕೆಯದ್ದು. ತನ್ನದೇ ಶಿರವನ್ನು ಕಡಿದು ಒಂದು ಕೈಯಲ್ಲಿ ಹಿಡಿದು ಕುತ್ತಿಗೆಯಿಂದ ಮೂರು ನಾಳಗಳ ಮೂಲಕ ಹರಿಯುವ ರಕ್ತವನ್ನು, ಎರಡು ನಾಳಗಳಿಂದ ಹರಿಯುವ ರಕ್ತವನ್ನು ಅವಳ ಸೇವಕಿಯರಾದ ಜಯ ಮತ್ತು ವಿಜಯ ಕುಡಿಯುವುದು ಹಾಗೂ ಇನ್ನೊಂದು ನಾಳದಲ್ಲಿ ಹರಿದ ಹ ನಾಳದಿಂದ ಹರಿಯುವ ರಕ್ತವನ್ನು ಕತ್ತರಿಸಿದ ಕೈಯಲ್ಲಿ ಹಿಡಿದಿರುವ ತಲೆ ಕುಡಿಯುವ ಭೀಕರ ರೂಪ ಆಕೆಯದ್ದು. ಇದೆಲ್ಲ ಸಿಂಬಾಲಿಕ್ ಆಗಿ ಹೇಳಿರುವ ರೂಪ. ಕತ್ತರಿಸಿದ ತಲೆಯು ಅಹಂಕಾರವನ್ನು ತ್ಯಜಿಸಿ ಮನಸ್ಸಿನ ಮಿತಿಗಳನ್ನು ಮೀರಿದ ಪ್ರಜ್ಞೆಯನ್ನು ಪಡೆಯುವುದನ್ನು ಸೂಚಿಸು ಸೂಚಿಸುತ್ತೆ. ಅವಳು ಸುಷುಮ್ನಾ ನಾಳದ ಮೂಲಕ ಶಕ್ತಿಯ ಮುಕ್ತ ಹರಿವನ್ನು ಮತ್ತು ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವುದನ್ನು ಸಂಕೇತಿಸುತ್ತಾಳೆ. ವೀರತ್ವ ಮತ್ತು ತ್ಯಾಗದ ಸಂಕೇತ.
ತಂತ್ರದ ವಿದ್ಯೆಯಲ್ಲಿ ಬರುವ ಈಕೆ ಅತ್ಯುನ್ನತ ತ್ಯಾಗಕ್ಕೆ ಬೇಕಾದ ಧೈರ್ಯವನ್ನು ತೋರಿಸ್ತಾಳೆ. ಈ ರೂಪದ ಭಾವಾರ್ಥ ಹೀಗಿದೆ: ನಾನು ನನ್ನ ಅಹಂಕಾರವನ್ನು ತ್ಯಜಿಸುತ್ತೇನೆ, ನನ್ನ ಶಕ್ತಿ ಎಲ್ಲರಿಗೂ ಹರಿಯಲಿ. ಇದು ಬಲವಾದ ಆತ್ಮಶಕ್ತಿಯ ಸಂಕೇತ, ಭಯವನ್ನು ಎದುರಿಸುವ ಶಕ್ತಿ ಮತ್ತು ತ್ಯಾಗದ ಪರಮೋತ್ತಮ ಪ್ರತೀಕ. NAVARATRI ಯ ಆರನೇ ದಿನ ಕಾತ್ಯಾಯಿನಿಯ ಧೈರ್ಯವನ್ನು ಮತ್ತು ಚಿನ್ನಮಸ್ತಾದೇವಿಯ ತ್ಯಾಗದ ಮಹತ್ವವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅಹಂಕಾರ ಬಿಟ್ಟು ಶಕ್ತಿಯನ್ನು ಜಾಗೃತಗೊಳಿಸಿ ಭಕ್ತಿ, ಶುದ್ಧತೆ, ಧೈರ್ಯ ಈ ಮೂರನ್ನು ಜೀವನದಲ್ಲಿ ಅನುಸರಿಸೋಣ. ಆಕೆಯನ್ನು ಪೂಜಿಸಿ, ಆರಾಧಿಸಿ, ಜಪಿಸಿ ಖುಷಿಯಾಗಿರಿ. Thank you, thank you for watching.